ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಸ್ಕಿನ್ ಕೇರ್ ಜೊತೆಗೆ ನಾನು ನಿನ್ನೆ ಒಂದು ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ಟೈಮ್ ಟೇಬಲ್ ಇದ್ದರೆ ಎಲ್ಲ ಕೆಲಸ ಸುಲಭವಾಗಿ ಮಾಡಬಹುದು ಅಂತ ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ. ಅದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನಿಲ್ಲಿ ಅಕ್ಕಿ ರೊಟ್ಟಿ ಮಾಡಿ ಮುಳುಗಾಯಿ ಚಟ್ನಿ ಮಾಡಿದ್ದೆ. ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ತುಪ್ಪನ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಏನೂ ಕೊಟ್ಟಿಲ್ಲ, ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕೋ ಗೊತ್ತಿಲ್ಲ, ಹಸಿ ಚಟ್ನಿ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಇದ್ರ ರೆಸಿಪಿ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತವಾಗಿಯೂ ಶೇರ್ ಮಾಡ್ತೀನಿ. ಏನೇ ಹೋಟೆಲ್ಗೆ ಹೋಗಿ ಊಟ ಮಾಡಿದ್ರೂ ಅದು ಒಂದು ದಿನಕ್ಕೆ ಚೆನ್ನಾಗಿರುತ್ತೆ, ಅಥವಾ ವಾರಕ್ಕೆ ಒಂದಿನ ಹೋಗ್ಬೋದು, ತಿಂಗ್ಳಿಗೆ ಒಂದಿನ ಹೋದಾಗ ಟೇಸ್ಟ್ ಅನಿಸುತ್ತೆ. ಅದೇ ಡೈಲಿ ಹೋಟೆಲಲ್ಲಿ ಊಟ ಮಾಡ್ತಾಯಿದ್ರೆ ನಮ್ಮ ಕಡೆ ಅಡುಗೆ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಮನೆ ಅಡುಗೆ ತಿಂದಂಗೆ ಆಗೋದಿಲ್ಲ ಅಂತ ತುಂಬ ಜನಕ್ಕೆ ಅನಿಸುತ್ತಲ್ವ. ಅದೇ ರೀತಿಯಾಗಿ ಚಿಕ್ಕ ಪುಟ್ಟ ರೆಸಿಪಿಗಳಾಗಿರ್ಬೋದು, ಅದ್ರ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಕ್ಕಿ ರೊಟ್ಟಿ ಜೊತೆಗೆ ಮುಳುಗಾಯಿ ಚಟ್ನಿ. ನೆನ್ನೆ ವ್ಲಾಗನ್ನು ಯಾರು ನೋಡಿಲ್ಲ ಆ ವ್ಲಾಗನ್ನು ನೋಡಿ, ಅದರದ್ದೇ ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಎಲ್ಲ ಕೆಲಸನೂ ಒಬ್ಬರಿಗೆ ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ಮನೇಲಿ ಇರ್ತಾರಲ್ಲ, ಯಾರ್ದಾದ್ರೂ ಎಲ್ಪ್ ಮಾ ತಗೊಳ್ಳಿ ನೀವು. ಅಂದರೆ ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕೆ ಅಥವಾ ಕ್ಲೀನಿಂಗಿಗೆ ಅಥವಾ ಏನಕ್ಕಾದ್ರೂ ಅಷ್ಟೇ, ನಿಮಗೆ ಎಲ್ಲ ಕೆಲಸ ನಿಭಾಯಿಸೋದಕ್ಕೆ ಆಗ್ತಾ ಇಲ್ಲ ಅಂತಂದರೆ ಬೇರೆಯವರ ಎಲ್ಪನ್ನು ತೊಗೊಂಡು ಕೆಲಸ ಮಾಡಿ. ಕೇಳಿದರೆ ಏನಂತಾರೆ, ಬೇಜಾರು ಮಾಡ್ಕೊಳ್ತಾರೇನೋ ಅಂತ ನೀವೇ ಓವರಾಗಿ ಥಿಂಕ್ ಮಾಡಬೇಡಿ. ಅವ್ರು ಏನು ಅಂದ್ಕೊಳ್ತಾರೋ ಬಿಡ್ತಾರೋ, ನಾವೇ ಮೊದಲೇ ಯೋಚನೆ ಮಾಡ್ತಾ ಇರ್ತೀವಿ, ಕೇಳಿದರೆ ಏನಾರೋ ಅಂದ್ಕೊಳ್ತಾರೇನೋ ಅಂತ. ನಮ್ಮ ಮನೆಯವರೇ ಅಲ್ವಾ, ನಮಗೆ ಖಂಡಿತವಾಗಿಯೂ ಅಡ್ಜಸ್ಟ್ ಆಗ್ತಾರೆ. ಹಾಗೆ ನಾವಿಷ್ಟೆಲ್ಲ ಕಷ್ಟಪಟ್ಟು ಮಾಡ್ತಾ ಇರೋದೇ ಕುಟುಂಬಕ್ಕೋಸ್ಕರ, ಅವರು ಎಲ್ಪ್ ಮಾಡೇ ಮಾಡ್ತಾರಲ್ವ. ಹಾಗಾಗಿ ಅವ್ರ ಎಲ್ಪು ಕೂಡ ತೊಗೊಂಡು ನೀವು ಕೆಲಸವನ್ನು ಮಾಡಿ. ಹಾಗೆ ನಿನ್ನೆ ವ್ಲಾಗಲ್ಲೂ ಕೂಡ ಹೇಳ್ತಾ ಇದ್ದೆ, ಬೆಳಗ್ಗೆ ಏನು ತಿಂಡಿ ಮಾಡಬೇಕು, ಬೆಳಗ್ಗೆ ಏನು ಸಾಂಬಾರು ಮಾಡಬೇಕು, ಅದನ್ನು ನೈಟೇ ಡಿಸೈಡ್ ಮಾಡಿಕೊಂಡ್ರೆ ತುಂಬಾ ಬೇಗ ಆಗುತ್ತೆ. ನಾನಿಲ್ಲಿ ಪಟಾಪಟ ಅಂತ ಆಗುವಂತಹ ನಾನಿಲ್ಲಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಒಂದು ಪಾತ್ರೆಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ, ಅದಕ್ಕೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಬೆಳಗ್ಗೆ ಮುಳುಗಾಯಿ ಚಟ್ನಿ ಮಾಡುವಾಗ ಮುಳುಗಾಯಿನ ಸ್ವಲ್ಪ ಎತ್ತಿಟ್ಟಿದ್ದೆ. ಬೇಯಿಸಿಟ್ಟಿರುವಂತಹ ಮುಳುಗಾಯಿನ ರುಬ್ಬಿದ್ದೀನಿ. ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೆ. ಈಗ ಅದನ್ನು ಒಗ್ಗರಣೆಗೆ ಹಾಕಿ ಬಾಡಿಸ್ಕೊಳ್ಳೋದು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಚಟ್ನಿ ಥರ ರೆಡಿ ಆಗಿದೆಯಲ್ಲ, ಅದಕ್ಕೆ ಮೊಸರು ಹಾಕ್ಕೊಳ್ಳೋದು. ಇದು ಖಾರ ಕುದಿಸ್ಕೊಂಡಿದ್ವಲ್ಲ, ಅದು ಪೂರ್ತಿ ತಣ್ಣಗಾಗೋವರೆಗೂ ಕೂಡ ವೆಯ್ಟ್ ಮಾಡಬೇಕು. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮುಳುಗಾಯಿ ಗೊಜ್ಜು ರೆಡಿ ಆಗುತ್ತೆ. ಅದು ಸಾಂಬಾರು ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ, ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗಂತೂ ಹಾಕ್ಕೊಂಡು ತಿಂತಾಯಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಾನು ಸನ್ಸ್ಕ್ರೀನ್ ಇದನ್ನು ಬಳಸ್ತಾ ಇದ್ದೀನಿ, ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಅಂತ. ಅದಕ್ಕೆ ಕೆಲವರು ಕಮೆಂಟ್ಸಲ್ಲಿ ಕೇಳಿದ್ರಿ ಯಾವ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀರಾ ಅಂತ. ಇದೇ ಕ್ರೀಮ್ ಯೂಸ್ ಮಾಡ್ತಾ ಇರೋದು. ನನಗಂತೂ ತುಂಬಾ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದು ಪ್ರಮೋಷನ್ ವೀಡಿಯೋ ಅಲ್ಲ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೀಟಾಗಿ ಎಲ್ಲ ಹತ್ರನೂ ಅಬ್ಸರ್ವ್ ಆಗುತ್ತೆ. ಆಯಿಲ್ ಆಯಿಲ್ ಥರ ತುಂಬ ಏನಂತ ಅನಿಸೋದಿಲ್ಲ, ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನನ್ನ ಸ್ಕಿನ್ನಿಗೆ ಇದು ನನ್ನ ಸ್ಕಿನ್ಗೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡಿದೆ. ಆದರೆ ಇದೇ ಕ್ರೀಮು ನಿಮ್ಮ ಸ್ಕಿನ್ಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯಾಕೆಂದರೆ ಒಬ್ಬೊಬ್ಬರು ಸ್ಕಿನ್ ಟೈಪ್ ಒಂದೊಂದು ಥರ ಇರುತ್ತೆ. ನನಗೆ ಅಡ್ಜಸ್ಟ್ ಆಗಿದ್ದು ನಿಮಗೆ ಆಗಬಹುದು ಅಥವಾ ಆಗುತ್ತೋ ಇಲ್ವೋ ಗೊತ್ತಿರೋದಿಲ್ಲ. ಹಾಗಾಗಿ ಫಸ್ಟು ಸ್ಕಿನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಕೈಗೆ ಒಂದು ಸಲ ಅಪ್ಲೈ ಮಾಡ್ಕೊಳ್ಳಿ. ಒಂದು ದಿನ ಬಿಟ್ಟು ನೋಡಿ, ಅದೇನಾದರೂ ರ್ಯಾಷಸ್ ಆಗಿಲ್ಲ, ಏನೂ ಪ್ರಾಬ್ಲಮ್ ಆಗಿಲ್ಲ ಅಂತಂದರೆ ನಂತರ ನಿಮ್ಮ ಸ್ಕಿನ್ಗೆ ಅಂದರೆ ನಿಮ್ಮ ಫೇಸ್ಗೆ ನೀವು ಅದನ್ನು ಅಪ್ಲೈ ಮಾಡ್ಕೊಳ್ಬಹುದು. ಯಾಕೆಂತಂದರೆ ಒಬ್ಬೊಬ್ಬರಿಗೆ ಒಂದೊಂದು ಕ್ರೀಮ್ ಆಗೋದೇ ಇಲ್ಲ, ಅಲರ್ಜಿ ಥರ ಆಗುತ್ತೆ. ಹಾಗಾಗಿ ಡೈರೆಕ್ಟಾಗಿ ನೀವು ಯಾವುದೇ ಕ್ರೀಮ್ ತೊಗೊಂಡು ಬಂದ್ರೂ ಕೂಡ, ಅಂದರೆ ಹೊಸ ಕ್ರೀಮ್ ಅದನ್ನು ಬಳಸಿಲ್ಲ ಗೊತ್ತಿಲ್ಲ ಅಂತಂದರೆ ಅದನ್ನು ಡೈರೆಕ್ಟಾಗಿ ನೀವು ನಿಮ್ಮ ಫೇಸ್ಗೆ ಅಪ್ಲೈ ಮಾಡಿಬಿಡಿ. ಫಸ್ಟ್ ಒಂದು ಸಲ ಕೈಗೆ ಹಚ್ಕೊಂಡು ನೋಡಿ, ಏನೂ ರ್ಯಾಷಸ್ ಏನೂ ಆಗಿಲ್ಲ ಅಂತಂದರೆ ನಂತರ ನೀವು ನಿಮ್ಮ ಫೇಸ್ಗೆ ಬಳಸ್ಬೋದು. ಹಾಗೆ ಅಕ್ಕಿ ಮಾಡ್ಕೊಳ್ಳೋದಿತ್ತು, ಸ್ವಲ್ಪ ಅಕ್ಕಿ ಎಲ್ಲ ಮಾಡಿಕೊಂಡು ಊಟ ಮಾಡಾಯಿತು. ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು, ಪಾತ್ರೆ ತೊಳೆದು ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು, ನಾಳೆ ಗುರುವಾರ ಇದೆ, ಹಾಗಾಗಿ ಫ್ರೆಶ್ ಅಪ್ ಆಗಿ ಬಂದ ತಕ್ಷಣ ತುಳಸಿಯನ್ನು ಎತ್ಕೊಂಡು ಬಂದು ಇವಾಗ ತುಳಸಿ ಕಟ್ಟಿ ಹಾರ ಮಾಡಿ ಎತ್ತಿಡ್ತಾ ಇದ್ದೀನಿ, ನಾಳೆ ಪೂಜೆಗೆ ಎಲ್ಪ್ ಆಗುತ್ತೆ ಅಂತ. ಇದೇ ರೀತಿಯಾಗಿ ವಾರಗಳಲ್ಲಿ ಜಾಸ್ತಿ ಕೆಲಸ ಇರುತ್ತಲ್ವ, ಅವತ್ತೆಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಅಂತಹ ದಿನ ಇದ್ದಾಗ ಹಿಂದಿನ ದಿನವೇ ಆದಷ್ಟು ಎಲ್ಲ ಕೆಲಸನ ಮುಗಿಸ್ಕೊಳ್ಳೋದು. ಅಂದರೆ ಇವಾಗ ನಾವು ಹಾರ ಕಟ್ತೀವಿ ಅಥವಾ ತುಳಸಿ ಕಟ್ಟಿರ್ತೀವಿ ಈ ಥರ, ಅಥವಾ ಮನೆ ಕೆಲಸ ಕ್ಲೀನಿಂಗ್ ಇರುತ್ತಲ್ಲ ಅದನ್ನು ಮುಗಿಸ್ಕೊಳ್ತೀವಿ, ಅಥವಾ ನೈಟೇ ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿ ಬಿಡೋದು, ದೇವ್ರ ಪಾತ್ರೆ ತೊಳೆದಿಡೋದು, ಈ ರೀತಿ ಕೆಲಸಗಳನ್ನು ಮಾಡ್ಕೊಳ್ಳೋದು. ಹಾಗೆ ಬೇಗ ಪಟ ಪಟ ಅಂತ ತಿಂಡಿ ಏನಾದರೂ ಮಾಡಬೇಕು ಅಂತ ಅನ್ನಿಸ್ದಾಗ ದೋಸೆ ಬ್ಯಾಟರ್ ಇದ್ದರೆ ಅದು ಚಟ್ನಿ ಅಥವಾ ಪಲ್ಯ ಮಾಡಿದರೆ ಮುಗ್ದೋಗುತ್ತಲ್ವ ಅಂತ ಅನ್ನಿಸ್ತಾ ಇರುತ್ತೆ. ನನಗೂ ನಾಳೆ ಸ್ವಲ್ಪ ಜಾಸ್ತಿ ಕೆಲಸ ಇದೆ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಮಧ್ಯಾಹ್ನನೇ ದೋಸೆಗೆಲ್ಲ ರುಬ್ಬೋದಕ್ಕೆ ನೆನೆಸಿಟ್ಟಿದ್ದೆ, ಇವಾಗ ರುಬ್ಕೊಳ್ತಾ ಇದ್ದೀನಿ. ಇದು ರುಬ್ಬುವಷ್ಟರಲ್ಲಿ ಬೇರೆ ಏನು ಸ್ವಲ್ಪ ಪಾತ್ರೆ ಜೋಡಿಸೋದಿತ್ತು ಆ ಕೆಲಸನ ಮುಗಿಸ್ಕೊಳ್ತೀನಿ. ಅಂದರೆ ಒಂದೇ ಟೈಮಲ್ಲಿ ಎರಡೆರಡು ಕೆಲಸ ಮಾಡ್ಕೊಳ್ಳೋದು. ಇವಾಗ ಅದು ನಾನೇನು ಕೆಲಸ ಮಾಡೋದೇ ಬೇಡ, ಗ್ರೈಂಡ್ರಿಗೆ ಹಾಕಿದರೆ ಅದು ರುಬ್ತಾ ಇರುತ್ತಲ್ವ, ಆ ಟೈಮನ್ನು ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಅಥವಾ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು, ಅಥವಾ ಪಾತ್ರೆ ತೊಳೆದಿರೋದಿದ್ರೆ ಅದನ್ನು ಜೋಡಿಸ್ಕೊಳ್ಳೋದು, ಅಥವಾ ತೊಳೆಯೋದಿದ್ರೆ ತೊಳ್ಕೊಳ್ಳೋದು, ಈ ರೀತಿ ಕೆಲಸನ ಆದಷ್ಟು ಒಂದು ಟೈಮಲ್ಲಿ ಎರಡೆರಡು ಕೆಲಸ ಮುಗಿಸ್ಕೊಳ್ತಾ ಇದ್ದರೆ ಕೆಲಸ ಬೇಗನೆ ಮುಗ್ದೋಗುತ್ತೆ. ಹಾಗೆ ಇವಾಗ ಚೆನ್ನಾಗಿ ಸೋನೆ ಬರ್ತಾಯಿತ್ತು. ಸ್ವಲ್ಪ ಪಾಲಕ್ ಸೊಪ್ಪಿನ ಬೀಜ ಹಾಗೆ ಕೊತ್ತಂಬರಿ ಸೊಪ್ಪಿನ ಬೀಜ ಇತ್ತು, ಅದನ್ನು ಹಾಕೋಣ ಅಂತ ಅಂದ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಾವೆಷ್ಟೇ ಬ್ಯುಸಿ ಇದ್ರೂ ನನಗೆ ಈ ಕೆಲಸದಲ್ಲಿ ತುಂಬಾ ಖುಷಿ ಸಿಗುತ್ತೆ. ಗಿಡಗಳಿಗೆ ಗೊಬ್ಬರ ಹಾಕೋದು, ನೀರು ಹಾಕೋದು, ಕಳೆ ತೆಗೆಯೋದು. ಹಾಗಾಗಿ ಫ್ರೀ ಸಿಕ್ಕಿದ ತಕ್ಷಣ ಈ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಅಂದರೆ ಅದಕ್ಕೋಸ್ಕರನೇ ಒಂದು ದಿನ ಇಡಬೇಕಂತೇನಿಲ್ಲ, ನನಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಆವಾಗ ಈ ಕೆಲಸಗಳನ್ನು ಮಾಡ್ಕೊಳ್ತೀನಿ. ಎರಡನ್ನೂ ಸಪ್ ಸಪ್ರೇಟ್ ಹಾಕ್ತಾಯಿದ್ದೀನಿ. ಒಂದಕ್ಕೆ ಕೊತ್ತಂಬರಿ ಬೀಜ, ಇನ್ನೊಂದಕ್ಕೆ ಪಾಲಕ್ ಸೊಪ್ಪಿನ ಬೀಜ ಹಾಕ್ತಾಯಿದ್ದೀನಿ. ಆ ನೆಕ್ಸ್ಟ್ ಮುಂಬರುವ ವೀಡಿಯೋಗಳಲ್ಲಿ ತೋರಿಸ್ತೀನಿ. ಹಾಗೆ ಇಲ್ಲಿ ಎರಡು ಕನಕಾಂಬರ ಸೊಸಿ ಹುಟ್ಟಿತ್ತು, ಅದನ್ನು ಕೀಳೋದಕ್ಕೆ ಮನಸ್ಸಾಗಲಿಲ್ಲ, ಹಾಗಾಗಿ ಅದನ್ನು ಹಾಗೇ ಬಿಟ್ಟು ಪಕ್ಕಕ್ಕಿರುವಂತಹ ಜಾಗಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ದೋಸೆ ಬ್ಯಾಟರ್ ಒಂದಿತ್ತು ಅಂತಂದರೆ ಎರಡು ಮೂರು ದಿನ ತಿಂಡಿದು ಮುಗ್ದೋಗುತ್ತೆ. ಕೆಲವರು ಆ ಥರ ಮಾಡ್ತಾರೆ, ಕೆಲವರಿಗೆ ಅದು ಪದೇ ಪದೇ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಹಾಗಾಗಿ ಅದನ್ನು ಆ ಥರ ಮಾಡೋದಿಲ್ಲ. ಇವಾಗ ಕೆಲವರು ಇವತ್ತು ದೋಸೆ ಮಾಡಿದರೆ ನಾಳೆಗೆ ಅದನ್ನೇ ಪಡ್ಡುಗೆ ಹಾಕೋದು, ಅಥವಾ ನಾಡ್ದದನ್ನೇ ಇಡ್ಲಿ ಮಾಡೋದು, ಅಥವಾ ಒಂದು ದಿನ ಬಿಟ್ಟು ಒಂದು ದಿನ ಮಾಡ್ತೀನಿ ಅಂತಂದ್ರೂ ಫ್ರಿಜ್ಜಿಗೆ ಇಟ್ಕೊಂಡು ಅದೇ ಥರ ಮಾಡ್ಕೊಳ್ತಾರೆ. ಅದರಿಂದನೂ ಕೂಡ ಟೈಮ್ ಸ್ವಲ್ಪ ಸೇವ್ ಆಗುತ್ತೆ ಅಂತ ಆ ಥರ ಬೇಕಾದ್ರೂ ಮಾಡ್ಬೋದು. ಅಂದರೆ ಪದೇ ಪದೇ ಆ ಥರ ತಿನ್ನೋಕ್ಕಾಗೋದಿಲ್ಲ. ಫ್ರಿಜ್ಜಲ್ಲಿರೋದನ್ನು ಜಾಸ್ತಿ ಜನ ಇಷ್ಟಪಡೋದಿಲ್ಲ. ಕೆಲವೊಂದು ಸಲ ಬ್ಯುಸಿ ಇದ್ದಾಗ ಏನೂ ಮಾಡೋದಕ್ಕಾಗೋದಿಲ್ಲ. ದೋಸೆ ಬ್ಯಾಟರ್ ತುಂಬ ಚೆನ್ನಾಗಿ ಉದು ಬಂದಿತ್ತು, ನೋಡ್ಬೋದು. ಅರ್ಧ ಇತ್ತು, ತುಂಬ್ಕೊಂಡ್ಬಿಟ್ಟಿತ್ತು. ಇನ್ನು ಸ್ವಲ್ಪ ಜಾಸ್ತಿ ಆಗಿದ್ರೂ ಆಚೆ ಚೆಲ್ಲೋಗ್ಬಿಡ್ತಾಯಿತ್ತು. ಅಷ್ಟು ಚೆನ್ನಾಗಿ ಉದು ಬಂದಿತ್ತು. ಈ ಥರ ಬ್ಯಾಟರ್ ರೆಡಿ ಮಾಡಿಕೊಂಡ್ರೆ ಇದು ಪಡ್ಡು ಮತ್ತು ದೋಸೆ ಎರಡಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಡುಬು ಮತ್ತು ಇಡ್ಲಿಗೆ ಬೇರೆ ಥರ ಬ್ಯಾಟರ್ನ ರೆಡಿ ಮಾಡ್ಕೊಳ್ತೀವಿ. ಅದಕ್ಕೆ ನಾನಿವಾಗ ಬೆಳಗ್ಗೆ ಶೇಂಗಾ ಚಟ್ನಿ ಮಾಡಿ ಬೀನ್ಸ್ ಉಡುಪಲ್ಯ ಮಾಡ್ತಾಯಿದ್ದೀನಿ. ಇದನ್ನು ಅಲಸಂದೆ ಅಂತೀವಿ, ಅದಕ್ಕೆ ಕರಮಣಿ ಅಂತ ಒಬ್ಬರು ಮೆಸೇಜ್ ಹಾಕಿದರು, ಇದನ್ನು ಚೊಟ್ಟು ಅಂತ ಕರಿತೀವಿ ಅಂತ ಹಾಕಿದರು. ಬಳ್ಳಿ ಬೀನ್ಸ್ ಅಂತಾರೆ, ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಕರೀತಾರೆ. ಅದರದ್ದೇ ಇವಾಗ ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಮಾತ್ರ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ದೋಸೆಗೆ ಮೂರಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಬೀನ್ಸನ್ನು ಬೇಯಿಸಿ ರಸ ತೆಗೆದು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಅದನ್ನು ಒಗ್ಗರಣೆ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಪಟಾಪಟ ಅಂತ ರೆಡಿ ಆಗುತ್ತೆ. ನಂಗೆ ಆಲೂಗಡ್ಡೆ ಪಲ್ಯ ತುಂಬಾ ಇಷ್ಟ ದೋಸೆಗೆ. ಆದರೆ ಇವತ್ತು ಆಲೂಗಡ್ಡೆ ಪಲ್ಯ ಬೇಡ, ಬೀನ್ಸ್ ಪಲ್ಯ ಮಾಡೋಣ ಅಂತ ಬೀನ್ಸ್ ಪಲ್ಯ ಮಾಡಿದೆ. ಬೆಳಗಿನ ತಿಂಡಿ ರೆಡಿ ಆಯಿತು. ಚಟ್ನಿ, ಪಲ್ಯ, ದೋಸೆ. ಹಾಗೆ ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು, ತೋಟಕ್ಕೆ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡೋದ್ರಲ್ಲೇ ತುಂಬ ಟೈಮ್ ಹೋಯಿತು. ಅಂದರೆ ಇವತ್ತು ಗುರುವಾರ, ಗುರುವಾರದ ಪೂಜೆಗೆ ನನ್ನ ತಯಾರಿ ಎಲ್ಲ ಮಾಡಿಕೊಂಡೆ. ಅದನ್ನು ವೀಡಿಯೋ ಮಾಡಲಿಲ್ಲ, ಪದೇ ಪದೇ ಅದೇ ರಿಪೀಟ್ ಆಗುತ್ತೆ ಅಂತ. ನಂತರ ಫೋಟೋ ಎಲ್ಲ ಒರೆಸ್ಕೊಂಡು ಗಂಧ ಇಟ್ಟು ತುಳಸಿ ನೆನ್ನೆ ಕಟ್ಟಿಟ್ಟಿದ್ದೆ. ಅದನ್ನ ಇವಾಗ ತುಳಸಿ ಅಲಂಕಾರ ಮಾಡಿ, ಅಂದರೆ ದೇವರಿಗೆ ಹೂವನ್ನು ಏರಿಸ್ತಾ ಇದ್ದೀನಿ. ಈಗ ಎಷ್ಟೇ ಬ್ಯುಸಿ ಇದ್ರೂ ಪೂಜೆ ಟೈಮ್ ಅಂತೂ ಪೂಜೆ ಕೊಡಲೇಬೇಕಲ್ವಾ. ನಾವು ಪಾಸಿಟಿವ್ ಆಗಿರೋದಕ್ಕೆ, ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದಕ್ಕೆ ಇದು ಒಂದು ಮೇಯ್ನ್ ಅಂತ ಅನಿಸುತ್ತೆ. ಪೂಜೆ ಮಾಡೋದು, ಮನೆ ಕ್ಲೀನಾಗಿರೋದು, ಜೊತೆಗೆ ಯಾವಾಗ್ಲೂ ಪಾಸಿಟಿವ್ ಆಗಿಯೇ ಮಾತಾಡೋದು, ಇದು ತುಂಬಾ ಒಳ್ಳೆಯದು. ಪೂಜೆ ಆಗಿಲ್ಲ ಅಂತಂದರೆ ಅಯ್ಯೋ ಇನ್ನೂ ಪೂಜೆ ಆಗಿಲ್ವಲ್ಲ, ಪೂಜೆ ಆಗಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಪೂಜೆ ಆದಮೇಲೆ ತುಂಬ ನೆಮ್ಮದಿ ಆಗಿರ್ಬೋದು ಅಂತ ಅನಿಸುತ್ತೆ. ಆವತ್ತಿನ ಕೆಲಸ ಅವತ್ತೇ ಮಾಡ್ಕೊಳ್ಳೋದು. ನಾಳೆಗೆ ಇವತ್ತಿನ ಕೆಲಸ ಬಿಟ್ಟರೆ ಮತ್ತೆ ನಾಳೆ ಜಾಸ್ತಿ ಆಗಿಬಿಡುತ್ತೆ. ಅಂದರೆ ಬಟ್ಟೆ ತೊಳೆದಿರೋದನ್ನು ಅವತ್ತಿಂದ ಅವತ್ತೇ ಫೋಲ್ಡ್ ಮಾಡೋದು. ಜಾಸ್ತಿ ಬಟ್ಟೆ ತೊಳೆಯೋದನ್ನು ಹಾಗೇ ಇಟ್ಕೊಳ್ಳದೆ ಎರಡು ದಿನಕ್ಕೆ ಮೂರು ದಿನಕ್ಕೆ ಒಂದು ಸಲ ಮಿಷಿನ್ಗೆ ಹಾಕೋದು, ಒಣಗಾಕೋದಾಗಿರ್ಬೋದು. ಹಾಗೆ ಪಾತ್ರೆ ಅದೇ ಒಂದು ಹೆಣ್ಮಕ್ಳಿಗೆ ದೊಡ್ಡ ಸಮಸ್ಯೆ ಅಂತ ಹೇಳ್ಬೋದು. ಸ್ವಲ್ಪ ಅಡುಗೆ ಮಾಡಿದ್ರೂ ಜಾಸ್ತಿ ಪಾತ್ರೆ ಆಗ್ತಾಯಿರುತ್ತೆ. ಆವಾಗಿನ ಪಾತ್ರೆನ ಆವಾಗಲೇ ತೊಳೆದಿಟ್ಕೊಳ್ಳೋದು, ತೊಳೆದಿಟ್ಟಿರುವಂತಹ ಪಾತ್ರೆನ ಅವಾಗವಾಗಲೇ ಜೋಡಿಸಿ ಅದ್ರ ಜಾಗನ ಕ್ಲಿಯರ್ ಮಾಡೋದು, ಕಿಚನನ್ನು ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದು, ತರಕಾರಿ ಕಟ್ ಮಾಡಿದಾಗ ಅದನ್ನು ಆವಾಗಲೇ ತೆಗೆಯೋದು. ಈ ರೀತಿ ಸಣ್ಣ ಪುಟ್ಟ ವಿಷಯಗಳು ಕೂಡ ದೊಡ್ಡದಾಗಿ ಬದಲಾವಣೆಯನ್ನು ತರುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.